Sanjevani.
Our detective speech for us. ನಮಗೊಂದು ದಿಕ್ಸೂಚಿಯ ನುಡಿಗಳಿಗಾಗಿ ನಿಮ್ಮನ್ನ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇವೆ. ಪ್ಲೀಸ್ ಸರ್, ದಯಮಾಡಿ ಬನ್ನಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರುವ ಎಲ್ಲ ನನ್ನ ಕುಲಬಾಂಧವರೇ, ಕುಲಬಾಂಧವರೇ ಅಂದ್ರೆ ತಪ್ಪು ತಿಳ್ಕೊಬೇಡಿ, ನಾನು ಜಾತಿ ಕುರಿತು ಮಾತಾಡ್ತಿಲ್ಲ. ನಾನು ಮೇಷ್ಟ್ರು, ನೀವು ಮೇಷ್ಟ್ರು ಅನ್ನೋ ಕಾರಣಕ್ಕೆ ಕುಲಬಾಂಧವರೇ ಅಂತ ಹೇಳ್ತೀನಿ. ನಮಗಿರುವ ಕುಲ ಅದೇನೇನೆ, ಜಾತಿ ಅನ್ನೋದಲ್ಲ. ಹಾಗಾಗಿ ನಾನು ಈ ಸಮಾರಂಭಕ್ಕೆ ಬರಬೇಕು ಅಂತ ಹೇಳಿ ನಿಮ್ಮ ಸಂಘದ ಪದಾಧಿಕಾರಿಗಳು ನನ್ನನ್ನು ಕೇಳಿದಾಗ ನಾನು ಸಂತೋಷವಾಗಿ ಬಂದಿದ್ದೇನೆ. ಅದಕ್ಕೆ ಕಾರಣ ಆಗಲೇ ಹೇಳಿದ್ನಲ್ಲ, ನೀವು ಮೇಷ್ಟ್ರು, ನಾನು ಮೇಷ್ಟ್ರು. ಅಷ್ಟೇ ಅಲ್ಲ, ನನ್ನ ತಂದೆ ಪ್ರಾಥಮಿಕ ಶಾಲೆ ಮೇಷ್ಟ್ರಾಗಿದ್ದರು. ಮೊದಲು ಅವರು ಕೂಲಿ ಮಠ ಕಲಿಸ್ತಾ ಇದ್ರು. ಕೂಲಿ ಮಠ ಅಂದ್ರೆ ಇಲ್ಲಿ ಕೆಲವರಿಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅವರು ಎಂಟನೇ ತರಗತಿವರೆಗೂ ಓದಿದ್ರು, ಕೂಲಿ ಮಠದ ಮೇಷ್ಟ್ರಾಗಿದ್ದರು. ಆಮೇಲೆ ಸರ್ಕಾರ ಅವರನ್ನ ಪ್ರಾಥಮಿಕ ಶಾಲೆ ಅಧ್ಯಾಪಕರನ್ನಾಗಿ ಮಾಡಿತು. ಹೀಗಾಗಿ ನನ್ನ ತಂದೆ ಪ್ರಾಥಮಿಕ ಶಾಲೆ ಮೇಷ್ಟ್ರು, ನನ್ನ ಇಬ್ಬರು ಅಣ್ಣಂದಿರು ಹಿರಿಯ ಪ್ರಾಥಮಿಕ ಶಾಲೆ ಮೇಷ್ಟ್ರು, ನಾನು ಹೈಸ್ಕೂಲ್ ಮೇಷ್ಟ್ರಾಗಿದ್ದೆ, ಪಿ ಯು ಸಿ ಮೇಷ್ಟ್ರಾಗಿದ್ದೆ, ಪದವಿ ಮೇಷ್ಟ್ರಾಗಿದ್ದೆ, ಎಂ ಎ ಮೇಷ್ಟ್ರಾಗಿದ್ದೆ, ಹೊಟ್ಟೆಪಾಡಿಗಾಗಿ ಪ್ರೈಮರಿ ಸ್ಕೂಲ್ ಮೇಷ್ಟ್ರೂ ಆಗಿದ್ದೆ. ಸೊ ಹಾಗಾಗಿ ಒಂದರ್ಥದಲ್ಲಿ ನಾನು ಪೂರ್ಣ ಪ್ರಮಾಣದ ಮೇಷ್ಟ್ರು ಅನ್ನೋಂಥ ಹೆಮ್ಮೆಯಿಂದ ನಿಮ್ಮ ಜೊತೆ ನಿಮ್ಮ ಹೋರಾಟಕ್ಕಾಗಿ ಬೆಂಬಲ ಕೊಡೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಇದನ್ನು ನೋಡಿದರೆ ಬಹುಶಃ ಪ್ರಾಥಮಿಕ ಶಾಲೆ ಅಧ್ಯಾಪಕರು ಹಿಂದೆಂದೂ ಸೇರದೇ ಇರುವಷ್ಟರ ಮಟ್ಟಿಗೆ ಇಲ್ಲಿ ಅಸಂಖ್ಯಾತರು ಇಲ್ಲಿ ಸೇರಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈ ಒಗ್ಗಟ್ಟಿದೆಯಲ್ಲ, ಪುಟ್ಟಣ್ಣವ್ರು ಬಂದಿದ್ದಾರೆ, ಹಂಗಾಗಿ ಗದ್ದಲ ಆಗ್ತಾ ಇದೆ. ಅವರು ಕೂತ್ ಬಿಟ್ಟ ಮೇಲೆ ನಾನು ಮುಂದುವರಿಸ್ತೀನಿ ಮಾತನ್ನು. ಬನ್ನಿ.
ಈ ಒಗ್ಗಟ್ಟು ದಯವಿಟ್ಟು ಮಾತು ಕೇಳಿಸ್ಕೊಳ್ಬೇಕು. ಬರೇ ಘೋಷಣೆಗಳಿಂದ ಸರ್ಕಾರ ಜಗ್ಗತ್ತೆ ಅಂತ ತಿಳ್ಕೊಂಡಿದ್ರೆ ತಪ್ಪು. ಅದು ಘೋಷಣೆಗಳಿಂದ ಸರ್ಕಾರ ಜಗ್ಗೋದಿಲ್ಲ, ಒಗ್ಗಟ್ಟಿನಿಂದ ಜಗ್ಗುತ್ತೆ. ಹಾಗಾಗಿ ನಿಮ್ಮ ಈ ಒಗ್ಗಟ್ಟಿದೆ.